ಮಂಡ್ಯದಲ್ಲಿ ಎಂಬತ್ತೇಳನೇ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೀತಾ ಇದೆ. ಈ ಸಮ್ಮೇಳನದ ಸಾಹಿತ್ಯ ಮತ್ತು ನಾಡು ನುಡಿಗೆ ಸಂಬಂಧಿಸಿದ ವಿಚಾರದಲ್ಲಿ ನಡೆಯುವಂಥ ಈ ಸಾಹಿತ್ಯ ಸಮ್ಮೇಳನದಲ್ಲಿ ಆಹಾರದ ವಿಷಯ ಮುನ್ನೆಲೆಗೆ ಬಂದಿದೆ. ಇದಾಗಬಾರ್ದಾಗಿತ್ತು. ಯಾಕೆಂತಂದರೆ ಮದ್ಯ, ಮಾಂಸ ಮತ್ತು ತಂಬಾಕನ್ನು ನಿಷೇಧಿಸಲಾಗಿದೆ ಅನ್ನುವಂಥ ಒಂದು ಏನು ಒಂದು ಫರ್ಮಾನು ಹೊರಡ್ತು ಸಾಹಿತ್ಯ ಪರಿಷತ್ನಿಂದ. ಇದು ಇಲ್ಲಿಯ ಬಹು ಬಹುಸಂಖ್ಯಾತ ಮಾಂಸಾಹಾರಿಗರನ್ನು ಅಥವಾ ಮಾಂಸಾಹಾರವನ್ನು ಸೇವನೆ ಮಾಡುವಂಥನ್ನ ಕೆರಳಿಸಿದೆ. ಯಾಕೆ ಅಂತಂದರೆ ಆಹಾರ ಪ್ರತಿಯೊಬ್ಬರ ಮನುಷ್ಯನ ಹಕ್ಕದು. ಭಾರತೀಯ ಆಹಾರ ಕ್ರಮದಲ್ಲಿ ಮಾಂಸಾಹಾರವೂ ಕೂಡ ಒಂದು. ಈ ಆಹಾರ ಕ್ರಮವನ್ನು ಇಂಥದ್ದೇ ತಿನ್ನಬೇಕು ಅಂತ ಹೇಳೋದು ಭಾಳ ಅಕ್ಷಮ್ಯ. ಮತ್ತು ಮಾಂಸಾಹಾರವನ್ನು ಒಂದು ದುಶ್ಚಟದ ಗುಂಪಿಗೆ ಸೇರಿಸಿ ಅದನ್ನು ನಿಷೇಧಿಸುವುದು ಇದು ಅಕ್ಷಮ್ಯ. ಇದು ಭಾರತದ ಸಂವಿಧಾನಕ್ಕೆ ವಿರುದ್ಧವಾದದ್ದು, ಭಾರತದ ಸಂವಿಧಾನದ ಸಮಾನತೆಯ ಆಶಯಕ್ಕೆ ವಿರುದ್ಧವಾದಂಥದ್ದು. ಹಾಗಾಗಿ ಮಂಡ್ಯ ಏನಿದೆ, ಮಂಡ್ಯ ಬಹುಸಂಖ್ಯಾತರು ಇಲ್ಲಿ ಮಾಂಸಾಹಾರಿಗಳಾಗಿದ್ದಾರೆ. ಆಹಾರ ಅವರ ಹಕ್ಕು. ನಾವು ಭಾರತೀಯ ಪರಂಪರೆಯಲ್ಲಿ ಆಹಾರವನ್ನು ಅನ್ನತೋ ಅನ್ನತೋ ಪ್ರಾಣ ಪ್ರಾಣತೋ ಪರಾಕ್ರಮ ಅಂತ ಹೇಳ್ತೀವಿ. ಅಂದರೆ ಅನ್ನವನ್ನು ನಾವು ದೈವಿಕ ಬಗೆಯಲ್ಲಿ ಅದನ್ನು ಪರಿಗ ನಾವು ಅದನ್ನು ಪರಿಗಣಿಸ್ತೀವಿ. ನಮ್ಮ ತಟ್ಟೆಯಲ್ಲಿರುವ ಅನ್ನ ನನಗೆ ದೇವರಿಗೆ ಸಮಾನ ಅಂಥೇಳಿ ಅದನ್ನು ಭಾಳ ಭಕ್ತಿಯಿಂದ ಅದನ್ನು ಭುಂಜಿಸ್ತೀವಿ. ಹಾಗಾಗಿ ಆಹಾರ ಅನ್ನುವಂಥದ್ದು ಏನಿದೆ ಅದು ಅವ್ರ ವೈಯಕ್ತಿಕ ಮತ್ತು ಇಂಥದ್ದೇ ತಿನ್ನಬೇಕು ಅಂತ ಹೇಳುವಂಥದ್ದು ಕೂಡ ಇದು ಸರಿಯಲ್ಲ. ಹಾಗಾಗಿ ಇಲ್ಲಿ ನಿಜವಾಗಿ ಆ ಥರದ್ದು ಒಂದು ಸಮಾನತೆ ಆಶಯ ಕಾಳಜಿ ಇದ್ದರೆ ಅದು ಬಹುಸಂಖ್ಯಾತರ ಆಶಯವನ್ನು ಪರಿಗಣಿಸಬೇಕು ಮತ್ತು ಅವರ ಆಹಾರದ ಹಕ್ಕನ್ನು ಗೌರವಿಸಬೇಕು ಅಂತೇಳಿ ನಾನು ಮನವಿ ಮಾಡ್ತೀನಿ.
ಎಂಬತ್ತಾರು ವರ್ಷದಿಂದ ಈ ಈ ಪದ್ಧತಿನ ಕೇಳಿಲ್ಲ. ಈ ಬಾರಿ ಮಂಡ್ಯದಲ್ಲಿ ನೀವು ಮಾಂಸಾಹಾರ ಬೇಕು ಅಂತ ಕೇಳ್ತಾ ಇದ್ದೀರಾ, ಯಾವ ಕಾರಣಕ್ಕೆ ನೀವು ಅದನ್ನ ಹೇಳ್ತಾ ಇದ್ದೀರಿ?
ಮಾಂಸಾಹಾರ ಮೊದಲಿಂದ ಎಲ್ಲರ ಪ್ರತಿಯೊಂದು ವರ್ಗದ ಒಂದೊಂದು ಆಹಾರ ಪದ್ಧತಿಗಳಿದೆ. ಇಲ್ಲಿ ಬಂದಾಗ ಬಹುಸಂಖ್ಯಾತರ ನಾಡಾಗಿದ್ದು ಕೇಳ್ತಾ ಇದ್ದೀವಿ. ಬಟ್ ಇಲ್ಲಿವರೆಗೂ ಕೂಡ ಒಂದು ಒಂದು ಬಗೆಯ ಆಹಾರ ತಾಮಸ, ಇನ್ನೊಂದು ಬಗೆಯ ಆಹಾರ ಶ್ರೇಷ್ಠ ಅನ್ನೋ ವ್ಯಸನ ಇದೆಯಲ್ಲ, ಆ ಶ್ರೇಷ್ಠತೆಯ ವ್ಯಸನನ ಮುರಿಬೇಕು ಅನ್ನೋ ಕಾರಣಕ್ಕಾಗಿ ಇಲ್ಲಿನ ಜನರ ಪ್ರತಿರೋಧ ಒಡ್ತಾ ಇದ್ದಾರೆ. ಈ ಪ್ರತಿರೋಧ ಕೂಡ ಈ ಥರದ ಒಂದು ವೈಚಾರಿಕ ಹಿನ್ನೆಲೆಯಿಂದ ಬಂದಿದ್ದರಿಂದಾಗಿ ಇದು ಭಾಳ ಸಮಯೋಚಿತವಾದಂಥ ಒಂದು ಪ್ರತಿರೋಧ ಅಂತ ನನಗನ್ನಿಸುತ್ತೆ.
ಸಸ್ಯಾಹಾರಕ್ಕೆ ಸಸ್ಯಾಹಾರದ ಅನುಷ್ಠಾನದ ಬಗ್ಗೆ ನೀವೇನು ಹೇಳ್ತೀರಾ?
ಸಸ್ಯಾಹಾರ ಯಾರಿಗಿಷ್ಟ ಇರ್ತಾರೋ ತಿನ್ಬೋದು. ಸಸ್ಯಾಹಾರದಲ್ಲಿ ಏನೇನು ಪೌಷ್ಟಿಕಾಂಶಗಳಿದೆ, ಮಾಂಸಾಹಾರದಲ್ಲೂ ಕೂಡ ಅದೇ ರೀತಿಯ ಪೌಷ್ಟಿಕಾಂಶಗಳಿದೆ. ಹಾಗಾಗಿ ಆಹಾರದಲ್ಲಿ ಭಿನ್ನ ಭೇದ ಅಂತೇನಿಲ್ಲ. ಆಹಾರವನ್ನು ವಿಚಾರವಾಗಿ ಇಟ್ಕೊಂಡು, ಆಹಾರವನ್ನು ಮುನ್ನೆಲೆಯಾಗಿ ಇಟ್ಕೊಂಡು ಒಂದು ಭೇದ ಮಾಡೋದಿದೆಯಲ್ಲ, ಕೀಳು ಮೇಲು ಅಂತ ಹೇಳೋದಿದೆಯಲ್ಲ, ಈ ಶ್ರೇಷ್ಠತೆಯ ವ್ಯಸನ ತಪ್ಪು ಅಂತ ಹೇಳಿ.
ಮಾಂಸಾಹಾರ ಒದಗಿಸೋಕ್ಕೆ ಎಲ್ಲರಿಗೂ ಆಗೋದಿಲ್ಲ, ದುಬಾರಿ ಆಗುತ್ತೆ, ಮತ್ತೆ ಇದ್ರ ಸುತ್ತ ಕುಡಿತಾರೆ, ನಿಯಂತ್ರಣ ಮಾಡೋಕ್ಕಾಗೋದಿಲ್ಲ, ಜಿಲ್ಲಾಡಳಿತ ತೊಂದರೆ ಆಗುತ್ತೆ, ಕೆಟ್ಟ ಹೆಸರು ಬರುತ್ತೆ, ರಾಷ್ಟ್ರೀಯ ಮಟ್ಟದಲ್ಲಿ ಇದ್ ನಡೀತಾ ಇದೆ ಅಂತ ಹೇಳ್ತಾ ಇದಾರಲ್ಲ.
ನೀವೇನು ಭರ್ಜರಿ ಬಾಡೂಟ ಹಾಕ್ಸ್ಬೇಕು ಅಂತೇನು ಇಲ್ಲಿ ಕೇಳ್ತಾ ಇಲ್ಲ. ಸಾಂಕೇತಿಕವಾಗಿ ನೀವು ಅವರ ಆಹಾರದ ಹಕ್ಕನ್ನು ಗೌರವಿಸಿದ್ರೆ ಸಾಕು.
Thank you.